ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ಎಲ್ಲರೂ? ಬಂಧುಗಳೇ, ಧರ್ಮಸ್ಥಳದ ಸೌಜನ್ಯ. ಬಂಧುಗಳೇ, ಪ್ರತಿ ವಿಡಿಯೋದಲ್ಲೂ ಕೂಡ ಈ ಹೆಣ್ಣು ಮಗಳ ಪರವಾಗಿ ಇಡೀ ರಾಜ್ಯದ ಜನ ಧ್ವನಿ ಎತ್ತಬೇಕು ಎನ್ನುವಂಥ ಮಾತನ್ನ ಹೇಳ್ತೇನೆ. ಅದಕ್ಕೆ ಪ್ರಮುಖವಾದಂಥ ಕಾರಣ ಅಂದ್ರೆ, ನಿಮ್ಮಲ್ಲಿ ಎಷ್ಟೋ ಮಂದಿ ಈ ಹೆಣ್ಣು ಮಗಳು ಕೊನೆಯದಾಗಿ ಯಾವ ರೀತಿಯಾಗಿ ಸಿಕ್ಕಿದ್ಲು ಎನ್ನುವಂಥ ಫೋಟೋವನ್ನ ಗಮನಿಸಿರ್ಲಿಕ್ಕಿಲ್ಲ. ಅದನ್ನ ನೋಡಿದ್ರೆ ನಮ್ಮೆಲ್ರಿಗೂ ಕೂಡ ಹೊಟ್ಟೆ ಉರಿಯುತ್ತೆ, ಕರುಳು ಕಿತ್ತು ಬರುತ್ತೆ. ಬಂಧುಗಳೇ, ಯೋಚನೆ ಮಾಡಿ, ಆಕೆಯ ಪ್ಲೇಸ್ನಲ್ಲಿ ನಮ್ಮ ಮನೆಯ ಹೆಣ್ಣು ಮಗಳಿದ್ರೆ ಪರಿಸ್ಥಿತಿ ಹೇಗಾಗ್ಬೇಡ ಅಂತ. ಯಾವುದೇ ತಪ್ಪು ಮಾಡದಂತ ತನ್ನ ಪಾಡಿಗೆ ತಾನು ಕಾಲೇಜಿಗೆ ಹೋಗಿ ಬರ್ತಿದ್ದಂಥ ಆ ಹೆಣ್ಣು ಮಗಳನ್ನ ಇದ್ದಕ್ಕಿದ್ದ ಹಾಗೆ ಒಂದಷ್ಟು ಕಿರಾತಕರು ಎಳ್ಕೊಂಡು ಹೋಗಿ ಆ ಕಗ್ಗತ್ತಲ ರಾತ್ರಿಯಲ್ಲಿ ತಮಗೆ ಬೇಕಾದ ಹಾಗೆ ಬಳಸ್ಕೊಂಡು ಆಕೆಯ ದೇಹವನ್ನ ಒಂದ್ ಕಡೆ ತಂದು ಹಾಕಿ, ಆಕೆಯ ದೇಹವನ್ನ ಪರಿಚಿ ಕಂಡ ಕಂಡ ಕಡೆಗಳಲ್ಲಿ ಕಚ್ಚಿ, ಆಕೆಯ ಕೈಯನ್ನ ಮರಕ್ಕೆ ಕಟ್ಟಾಕಿ, ಆಕೆಯ ಕುತ್ತಿಗೆಯನ್ನ ಬಿಗಿದು ಕೊನೆಗೆ ಆ ಮರ್ಮಾಂಗಕ್ಕೆ ಮಣ್ಣನ್ನ ಹಾಕಿ ಎಸ್ಕೇಪ್ ಆಗ್ತಾರೆ. ಆ ಸಂದರ್ಭದಲ್ಲಿ ಆ ಹೆಣ್ಮಗಳು ಅದೆಂತಹ ನರಕ ಯಾತನೆ, ಅದೆಂತಹ ನೋವನ್ನ ಅನುಭವಿಸಿದ್ಲೋ ನಮಗೆ ಊಹೆ ಮಾಡಿಕೊಳ್ಳೋಕ್ಕೂ ಸಾಧ್ಯ ಆಗೋದಿಲ್ಲ. ಅದೆಷ್ಟು ಬಾರಿ ಅಪ್ಪ ಅಮ್ಮ ಅಂತ ಕಿರುಚಿದ್ಲೋ ಗೊತ್ತಿಲ್ಲ, ಅದೆಷ್ಟು ಬಾರಿ ನನ್ನನ್ನು ಬಿಟ್ಬಿಡಿ ಅಂತ ಗೋಗರ್ದಿದ್ಲೋ ಗೊತ್ತಿಲ್ಲ. ಬಂಧುಗಳೇ, ಜಸ್ಟ್ ನೀವೆಲ್ಲರೂ ಕೂಡ ಯೋಚನೆ ಮಾಡಿ, ಆ ಪ್ಲೇಸ್ನಲ್ಲಿ ನಮ್ಮ ಮನೆಯ ಹೆಣ್ಣು ಮಗಳು ಇದ್ದಿದ್ರೆ ನಮಗೆಂತಹ ಸಂಕಟ ಆಗ್ತಿತ್ತು, ಎಂತಹ ನೋವಾಗ್ತಿತ್ತು ಅಂತ. ಈ ಕಾರಣಕ್ಕಾಗಿ ಪ್ರತಿ ವಿಡಿಯೋದಲ್ಲಿ ನಾನು ಆ ಮಾತನ್ನ ಹೇಳ್ತೀನಿ. ದಯವಿಟ್ಟು ಪ್ರತಿಯೊಬ್ಬರೂ ಕೂಡ ಈ ಹೆಣ್ಣು ಮಗಳ ಪರವಾಗಿ ಧ್ವನಿ ಎತ್ತಿ ನ್ಯಾಯಕ್ಕೋಸ್ಕರ ಆಗ್ರಹವನ್ನ ವ್ಯಕ್ತಪಡಿಸಿ ಅಂತ. ಒಂದು ವೇಳೆ ಇದೀಗ ಸುದ್ದಿಯ ವಿಚಾರಕ್ಕೆ ಬರೋಣ. ಸೌಜನ್ಯ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಏನೆಲ್ಲ ಬೆಳವಣಿಗೆ ಆಗ್ತಿದೆ ಅಂತ ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವ ಹಾಗೆ ಹೋರಾಟಗಾರರು ತಮ್ಮ ಹೋರಾಟವನ್ನ ಮುಂದುವರಿಸಿದ್ದಾರೆ, ನ್ಯಾಯಕ್ಕೋಸ್ಕರ ಆಗ್ರಹವನ್ನ ವ್ಯಕ್ತಪಡಿಸುತ್ತಿದ್ದಾರೆ. ನನ್ನ ಪ್ರಕಾರ ಅತೀ ಅಪರೂಪದ ಪ್ರಕರಣ ಇದು. ಹನ್ನೊಂದರಿಂದ ಹನ್ನೆರಡು ವರ್ಷ ಆದರೂ ಕೂಡ ಪ್ರಕರಣ ಸಾರ್ವಜನಿಕರ ನಡುವೆ ಜೀವಂತವಾಗಿದೆ. ಜನ ನ್ಯಾಯಕ್ಕೋಸ್ಕರ ಆಗ್ರಹ ವ್ಯಕ್ತಪಡಿಸ್ತಾ ಇದ್ದಾರೆ, ನಿರಂತರವಾಗಿ ಧ್ವನಿ ಎತ್ತಾ ಇದ್ದಾರೆ. ಸದ್ಯ ಎರಡು ಪ್ರಮುಖ ಬೆಳವಣಿಗೆ ಆಗಿದೆ. ಒಂದು, ಕಾನೂನು ರೀತಿಯಲ್ಲಿ ಒಳ್ಳೊಳ್ಳೆ ಬೆಳವಣಿಗೆ ಆಗ್ತಾ ಇದೆ. ಅದನ್ನು ಗಮನಿಸ್ತಾ ಇದ್ರೆ ಸದ್ಯದಲ್ಲೇ ನ್ಯಾಯ ಸಿಗಬಹುದು ಅಥವಾ ನ್ಯಾಯ ಸನಿಹದಲ್ಲಿದೆ ಎನ್ನುವಂಥ ಭಾವನೆ ಬರ್ತಾ ಇದೆ. ಇನ್ನೊಂದು ಪ್ರಮುಖ ಬೆಳವಣಿಗೆ ಅಂದ್ರೆ, ಈ ಪ್ರಕರಣದ ದಿಕ್ಕು ತಪ್ಪಿಸಿದಂತ ತನಿಖಾಧಿಕಾರಿಗಳಿಗೆ ನಡುಕ ಶುರುವಾಗಿದೆ. ಒಂದು ವೇಳೆ ತನಿಖಾಧಿಕಾರಿಗಳ ಮೇಲೆ ಸುಖಾಸುಮ್ಮನೆ ಆರೋಪ ಮಾಡ್ತಾ ಇಲ್ಲ, ಕಾಗಕ್ಕ ಗುಬ್ಬಕ್ಕ ಕಥೆಯನ್ನ ಹೇಳ್ತಾ ಇಲ್ಲ. ತನಿಖಾಧಿಕಾರಿಗಳಿಗೆ ಸಂಬಂಧಪಟ್ಟ ಹಾಗೆ ಜಜ್ಮೆಂಟ್ ಕಾಪಿಯಲ್ಲೇ ಬಹಳ ಸ್ಪಷ್ಟವಾಗಿ ಉಲ್ಲೇಖವನ್ನ ಮಾಡಲಾಗಿದೆ. ಜಜ್ಮೆಂಟ್ ಕಾಪಿಗಿಂತ ಪ್ರಮುಖವಾದಂಥ ಡಾಕ್ಯುಮೆಂಟ್ ಇನ್ನೊಂದಿರೋದಕ್ಕೆ ಸಾಧ್ಯವೇ ಇಲ್ಲ. ಅದರಲ್ಲಿ ನ್ಯಾಯಾಧೀಶರು ಅಕ್ಷರಶಃ ತಮ್ಮ ಆಕ್ರೋಶವನ್ನ ಹೊರಹಾಕಿ ಬಿಟ್ಟಿದ್ದಾರೆ ತನಿಖಾಧಿಕಾರಿಗಳ ವಿರುದ್ಧ. ಪ್ರಕರಣದ ದಿಕ್ಕು ತಪ್ಪಿಸಿದ್ದೇ ಅವರು ಅಂತ ನ್ಯಾಯಾಧೀಶರು ಬೆರಳು ಮಾಡಿ ತೋರಿಸಿದ್ದಾರೆ. ಆ ಜಜ್ಮೆಂಟ್ ಕಾಪಿಯನ್ನು ಗಮನಿಸಿದ್ರೆ ಬಹಳ ಸ್ಪಷ್ಟವಾಗಿ ಗೊತ್ತಾಗುತ್ತೆ. ಯಾರನ್ನೋ ಬಚಾವ್ ಮಾಡೋದಕ್ಕೆ ಇನ್ಯಾರನ್ನೋ ಫ್ರೇಮ್ ಮಾಡುವಂತ ಕೆಲಸವನ್ನ ತನಿಖಾಧಿಕಾರಿಗಳು ಮಾಡಿದ್ದಾರೆ. ಈ ಕಾರಣಕ್ಕಾಗಿ ಅಕ್ವಿಟಲ್ ಕಮಿಟಿಯನ್ನು ರಚನೆ ಮಾಡಿ ಆ ತನಿಖಾಧಿಕಾರಿಗಳ ವಿರುದ್ಧ ಕ್ರಮ ತೆಗೆದುಕೊಳ್ಳಬೇಕು ಅಂತ ಜಜ್ಮೆಂಟ್ ಕಾಪಿಯಲ್ಲೇ ಮೆನ್ಷನ್ ಮಾಡಲಾಗಿದೆ. ಹೀಗಾಗಿ ಸುಖಾಸುಮ್ಮನೆ ಆರೋಪ ಅಂತೂ ಅಲ್ವೇ ಅಲ್ಲ.
ಇದೀಗ ಆ ತನಿಖಾಧಿಕಾರಿಗಳ ವಿರುದ್ಧ ಸೌಜನ್ಯ ಪರ ಹೋರಾಟಗಾರರು ಲೋಕಾಯುಕ್ತಕ್ಕೆ ದೂರು ಕೊಟ್ಟಿದ್ದಾರೆ. ಈಗ ಅವರು ಮಾಡ್ತಿರುವಂತ ಆರೋಪ ಏನಪ್ಪಾ ಅಂದ್ರೆ, ಅಕ್ರಮ ಆಸ್ತಿಯನ್ನ ಗಳಿಕೆ ಮಾಡಿದ್ದಾರೆ, ಈ ಅಕ್ರಮ ಆಸ್ತಿಯನ್ನ ಜಪ್ತಿ ಮಾಡ್ಕೊಳ್ಬೇಕು ಅಂತ ಹೇಳಿ ಲೋಕಾಯುಕ್ತಕ್ಕೆ ದೂರು ಕೊಡಲಾಗಿದೆ. ಅದಕ್ಕೆ ಸಂಬಂಧಪಟ್ಟಂತ ಒಂದಷ್ಟು ಮಾಹಿತಿಯನ್ನ ನಿಮ್ಮ ಮುಂದೆ ಇಟ್ಟು ಹೋಗ್ತೀನಿ. ಅದಕ್ಕೂ ಮೊದಲು ಈ ಕಾನೂನು ರೀತಿಯ ಬೆಳವಣಿಗೆ ಏನು ಅನ್ನೋದನ್ನ ಮೊದಲು ಗಮನಿಸೋಣ. ಬಂಧುಗಳೇ, ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವ ಹಾಗೆ ತುಂಬಾ ದಿನಗಳ ಕಾಲ ಸೈಲೆಂಟ್ ಆಗಿದ್ದಂಥ ಸಿ ಬಿ I Santosh ರಾವ್ನೇ ಅಪರಾಧಿ ಅಂತ ಹೇಳಿ ಹೈಕೋರ್ಟ್ಗೆ ಮೇಲ್ಮನವಿಯನ್ನು ಸಲ್ಲಿಸಿತ್ತು, ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವಂತ ಸಂಗತಿ. ಅದಾದ ಬಳಿಕ ಆದಂತ ಮತ್ತೊಂದು ಪ್ರಮುಖ ಬೆಳವಣಿಗೆ ಅಂದ್ರೆ, ಸೌಜನ್ಯ ಕುಟುಂಬಸ್ಥರು ತಂದೆ ತಾಯಿ ಇಬ್ಬರೂ ಕೂಡ ಕೋರ್ಟ್ಗೆ ಒಂದು ರಿಟ್ ಪಿಟಿಷನ್ ಅಥವಾ ರಿಟ್ ಅರ್ಜಿಯನ್ನ ಸಲ್ಲಿಸ್ತಾರೆ. ಈ ಪ್ರಕರಣ ಮರು ತನಿಖೆ ಆಗಬೇಕು, ನಿಜವಾದಂತ ಅಪರಾಧಿಗಳು ಯಾರು ಅವರನ್ನ ಪತ್ತೆ ಹಚ್ಚಬೇಕು, ನಮ್ಮ ಮನೆಯ ಹೆಣ್ಣು ಮಗಳಿಗೆ ನ್ಯಾಯ ಸಿಗಬೇಕು ಅಂತ ರಿಟ್ ಅರ್ಜಿಯನ್ನ ಸಲ್ಲಿಸ್ತಾರೆ. ಕೋರ್ಟ್ ಅದನ್ನ ಅಕ್ಸೆಪ್ಟ್ ಮಾಡುತ್ತೆ. ಅಷ್ಟು ಮಾತ್ರ ಅಲ್ಲ, ಕೋರ್ಟ್ ಅದಕ್ಕೆ ಸಂಬಂಧಪಟ್ಟಂತವರಿಗೆ ನೋಟಿಸ್ ಅನ್ನ ಈಗಾಗಲೇ ಸರ್ವ್ ಮಾಡಿದೆ. ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳಿಗೆ, ಸಿ I ಡಿಗೆ, ಸಿ ಬಿ I ಅಧಿಕಾರಿಗಳಿಗೆ, ರಾಜ್ಯ ಸರ್ಕಾರಕ್ಕೆ ಇವರೆಲ್ಲರಿಗೂ ಕೂಡ ನೋಟಿಸ್ ಅನ್ನು ಸರ್ವ್ ಮಾಡಿದೆ. ಅದಕ್ಕೆ ಸಂಬಂಧಪಟ್ಟಂತ ಕಾನೂನು ಪ್ರಕ್ರಿಯೆ ಅದರ ಪಾಡಿಗದು ಮುಂದುವರಿತಾ ಹೋಗುತ್ತೆ. ಅದರ ನಂತರ ಈಗ ಆಗಿರುವಂತಹ ಮತ್ತೊಂದು ಕಾನೂನು ರೀತಿಯ ಪ್ರಮುಖ ಬೆಳವಣಿಗೆ ಏನಪ್ಪಾ ಅಂದ್ರೆ, ಈ ಪ್ರಕರಣದಲ್ಲಿ ಮತ್ತೋರ್ವ ವ್ಯಕ್ತಿ ಅನ್ಯಾಯಕ್ಕೆ ಒಳಗಾದಂಥವ್ರು ಅಂದ್ರೆ Santhosh rao. ಮಾಡಿದಂತಹ ತಪ್ಪಿಗೆ ಆರು ವರ್ಷಗಳ ಕಾಲ ಜೈಲು ಶಿಕ್ಷೆ, ಹನ್ನೊಂದು ವರ್ಷಗಳ ಕಾಲ ಆ ಕಾನೂನು ಪ್ರಕ್ರಿಯೆ ವ್ಯಾಪ್ತಿಯಲ್ಲಿ ನರಳಾಡುವಂತ ಪರಿಸ್ಥಿತಿ ಎದುರಾಯಿತು. ಹೀಗಾಗಿ Santhosh rao ಕೂಡ ಇದೀಗ ಕೋರ್ಟ್ಗೊಂದು ಅರ್ಜಿಯನ್ನ ಸಲ್ಲಿಸಿದ್ದಾರೆ. ಈ ಪ್ರಕರಣ ಮರುತನಿಖೆ ಆಗಬೇಕು, ನಿಜವಾದಂಥ ಅಪರಾಧಿಗಳನ್ನ ಪತ್ತೆ ಹಚ್ಚಬೇಕು, ನನ್ನನ್ನು ಸುಖಾಸುಮ್ಮನೆ ಈ ಪ್ರಕರಣದಲ್ಲಿ ಸಿಕ್ಕಾಕುವಂತ ಕೆಲಸವನ್ನ ಮಾಡಲಾಯಿತು, ಈಗಾಗಲೇ ಇದಕ್ಕೆ ಸಂಬಂಧಪಟ್ಟ ಹಾಗೆ ಕೋರ್ಟ್ ತೀರ್ಪು ಕೂಡ ಬಂದಿದೆ, ನನ್ನ ವಿರುದ್ಧ ಸಣ್ಣ ಸಾಕ್ಷಿಯೂ ಕೂಡ ಇಲ್ಲ, ಯಾವ ಆಧಾರದ ಮೇಲೆ ಹಾಗಾದ್ರೆ ನನ್ನನ್ನ ಈ ಪ್ರಕರಣದಲ್ಲಿ ಅಪರಾಧಿ ಅಂತ ಪರಿಗಣಿಸಲಾಯಿತು ಅಥವಾ ಆರೋಪಿ ಅಂತ ಪರಿಗಣಿಸಲಾಯಿತು ಅಂತ ಪ್ರಶ್ನೆ ಮಾಡಿ ಕೋರ್ಟ್ಗೊಂದು ರಿಟ್ ಅರ್ಜಿಯನ್ನು ಸಲ್ಲಿಸಿದ್ದಾರೆ. ಖುಷಿಯ ವಿಚಾರ ಅಂದ್ರೆ ಕೋರ್ಟ್ ಅದನ್ನೂ ಕೂಡ ಅಕ್ಸೆಪ್ಟ್ ಮಾಡಿದೆ. ರಿಜೆಕ್ಟ್ ಮಾಡುವಂತ ಅವಕಾಶ ಇತ್ತು, ಆದರೆ ಕೋರ್ಟ್ ಅದನ್ನು ಕೂಡ ಅಕ್ಸೆಪ್ಟ್ ಮಾಡಿದೆ. ಈಗ ಮತ್ತೊಂದು ಪ್ರಮುಖ ಬೆಳವಣಿಗೆ ಅಂದ್ರೆ, ಇದೆಲ್ಲವೂ ಕೂಡ ಡಿವಿಷನಲ್ ಬೆಂಚ್ನಲ್ಲಿ, ಕೋರ್ಟ್ನ ವಿಭಾಗೀಯ ಪೀಠದಲ್ಲಿ ವಿಚಾರಣೆಗೆ ಬರುತ್ತೆ. ಅದಾದ ಬಳಿಕ ಕೋರ್ಟ್ ಯಾವ ರೀತಿಯಾದಂತಹ ಆದೇಶವನ್ನು ಹೊರಡಿಸುತ್ತೆ ಅನ್ನೋದನ್ನ ಕಾದು ನೋಡಬೇಕಾಗಿದೆ. ಕೋರ್ಟ್ ಮರುತನಿಖೆಗೆ ಆದೇಶವನ್ನು ಹೊರಡಿಸ್ತು ಅಂತಾದ್ರೆ ಬಹಳ ದೊಡ್ಡ ಮಟ್ಟಿಗಿನ ಗೆಲುವು ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಈಗ ಕೋರ್ಟ್ ಮರುತನಿಖೆಗೆ ಆದೇಶವನ್ನು ಹೊರಡಿಸುವಂತ ಎಲ್ಲಾ ಸಾಧ್ಯತೆಗಳು ಕೂಡ ಇದೆ. Santhosh rao ಕೂಡ ರಿಟ್ ಅರ್ಜಿಯನ್ನು ಸಲ್ಲಿಸಿರುವ ಕಾರಣಕ್ಕಾಗಿ, ಕೋರ್ಟ್ ಅದನ್ನು ಅಕ್ಸೆಪ್ಟ್ ಮಾಡಿರುವಂತಹ ಕಾರಣಕ್ಕಾಗಿ ಈ ಪ್ರಕರಣಕ್ಕೆ ಇನ್ನಷ್ಟು ತೂಕ ಬಂದಂತಾಗಿದೆ ಅಥವಾ ಇನ್ನಷ್ಟು ಬಲ ಬಂದಂತಾಗಿದೆ ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ನಮಗೆ ಕೇರಳದ ಒಂದು ಪ್ರಕರಣ ನೆನಪಾಗುತ್ತೆ, Rajan versus state of Kerala ಎನ್ನುವಂಥ ಪ್ರಕರಣ. ಅಲ್ಲಿ ಅಲ್ಲೂ ಕೂಡ ಇದೇ ರೀತಿಯಾಗಿ ರಾಜನ್ ಎನ್ನುವಂಥ ವ್ಯಕ್ತಿ Santhosh rao ರೀತಿಯಲ್ಲಿ ಆ ವ್ಯಕ್ತಿಯನ್ನು ಕೂಡ ಯಾವುದೋ ಒಂದು ಪ್ರಕರಣದಲ್ಲಿ ಸಿಕ್ಕಾಕ್ಸಿ ಆತನೇ ಅಪರಾಧಿ ಅಂತ ಬಿಂಬಿಸುವಂತ ಕೆಲಸವನ್ನ ಮಾಡಲಾಯಿತು. ಅದಾದ ಬಳಿಕ ಆತ ನಿರಪರಾಧಿ ಅಂತ ಕೋರ್ಟಿಂದ ತೀರ್ಪು ಬರುತ್ತೆ. ರಾಜನ್ ಎನ್ನುವಂಥ ವ್ಯಕ್ತಿ ಕೋರ್ಟ್ಗೆ ಅರ್ಜಿಯನ್ನ ಹಾಕ್ತಾರೆ, ನಿಜವಾದಂಥ ಆರೋಪಿಗಳನ್ನ ಪತ್ತೆ ಹಚ್ಚಬೇಕು, ಮರುತನಿಖೆ ಆಗಬೇಕು ಅಂತ. ಆತನ ಅರ್ಜಿಯನ್ನ ಅಕ್ಸೆಪ್ಟ್ ಮಾಡಿದಂಥ ಕೋರ್ಟ್ ಮರುತನಿಖೆಗೆ ಆದೇಶವನ್ನ ಹೊರಡಿಸಿತ್ತು. ಹೀಗಾಗಿ ಈ ಪ್ರಕರಣಕ್ಕೆ ಇನ್ನಷ್ಟು ಬಲ ಬಂದಂತಾಗಿದೆ. ಸದ್ಯದಲ್ಲೇ ಇನ್ನೊಂದಷ್ಟು ಒಳ್ಳೊಳ್ಳೆ ಕಾನೂನು ರೀತಿ ಬೆಳವಣಿಗೆ ಆಗುವಂತ ಲಕ್ಷಣಗಳು ಕೂಡ ಕಾಣಿಸ್ತಾ ಇದೆ. ಸದ್ಯದಲ್ಲೇ ಮರು ತನಿಖೆಗೆ ಆದೇಶ ಹೊರಡಿಸಬಹುದು. ಅದಾದ ಬಳಿಕ ಕಾದು ನೋಡೋಣ, ಈ ಪ್ರಕರಣಕ್ಕೆ ಸಂಬಂಧಪಟ್ಟಾಗ ಏನ್ ಸಾಕ್ಷಿ ಇದೆ, ಯಾರು ನಿಜವಾದಂಥ ಅಪರಾಧಿಗಳು, ಅದೆಲ್ಲವೂ ಕೂಡ ಆನಂತರದ ವಿಚಾರ. ಆದರೆ ಇಷ್ಟು ಕಾನೂನು ರೀತಿ ಬೆಳವಣಿಗೆ ಆಗ್ತಿರೋದೇ ಎಲ್ರಿಗೂ ಕೂಡ ಖುಷಿಯ ವಿಚಾರ ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಇದು ಕಾನೂನು ರೀತಿಯಾದಂಥ ಬೆಳವಣಿಗೆ. ಇದೀಗ ತನಿಖಾಧಿಕಾರಿಗಳ ವಿಚಾರಕ್ಕೆ ಬರೋಣ. ಮುಂದುವರೆ ಈ ಪ್ರಕರಣದಲ್ಲಿ ಅತ್ಯಂತ ಆಕ್ರೋಶ ಇರೋದು ಆಗಿನ ತನಿಖಾಧಿಕಾರಿಯಾಗಿದ್ದಂಥ ಯೋಗೇಶ್ ಕುಮಾರ್ ವಿರುದ್ಧ. ಆಗ ಬೆಳ್ತಂಗಡಿ ಪೊಲೀಸ್ ಠಾಣೆಯಲ್ಲಿ ಕಾರ್ಯನಿರ್ವಹಿಸ್ತಾ ಇದ್ರು. ಸೌಜನ್ಯ ಪ್ರಕರಣದ ಮೊದಲ ತನಿಖಾಧಿಕಾರಿ ಇದೇ ಯೋಗೇಶ್ ಕುಮಾರ್. ಈ ಪ್ರಕರಣ ದಿಕ್ಕು ತಪ್ಪೋದಿಕ್ಕೆ ಅಥವಾ ಹಾದಿ ತಪ್ಪೋದಿಕ್ಕೆ ಈ ವ್ಯಕ್ತಿಯೇ ಕಾರಣ ಎನ್ನುವಂಥ ಆರೋಪ ಇದೆ. ಜಡ್ಜ್ಮೆಂಟ್ ಕಾಪಿಯಲ್ಲೂ ಕೂಡ ಅದನ್ನು ಬಹಳ ಕ್ಲಿಯರ್ ಆಗಿ ಮೆನ್ಷನ್ ಮಾಡಲಾಗಿದೆ. ಜೊತೆಗೆ ಯೋಗೇಶ್ ಕುಮಾರ್ ವಿರುದ್ಧ ಇರುವಂತಹ ಆರೋಪಗಳು ಒಂದೆರಡಲ್ಲ. ಇಲ್ಲಿ ಬೆಂಗಳೂರಿನಲ್ಲಿ ಈ S J park police station ಬರೀ ನಾಲ್ಕೇ ದಿನಕ್ಕೆ ಈ ಅಡಕೆ ವ್ಯಾಪಾರಿಯೊಬ್ಬರ ಕಿಡ್ನಾಪ್ ಮತ್ತೆ ದರೋಡೆ ಪ್ರಕರಣ, ಹೆಚ್ಚು ಕಡಿಮೆ ಇಪ್ಪತ್ತಾರು ಲಕ್ಷದ ಪ್ರಕರಣ, ಅದರಲ್ಲೂ ಕೂಡ ಈ ಅಧಿಕಾರಿ ಭಾಗಿ ಆಗಿದ್ದಾರೆ ಎನ್ನುವಂಥ ಆರೋಪ ಕೇಳಿ ಬಂದಿತ್ತು. ಕೇವಲ ಆರೋಪ ಮಾತ್ರ ಅಲ್ಲ, ಅದು ಪ್ರೂವ್ ಆದಂಥ ಕಾರಣಕ್ಕಾಗಿ ಯೋಗೇಶ್ ಕುಮಾರನ್ನ ಆಗ ಸಸ್ಪೆಂಡ್ ಮಾಡಲಾಗಿತ್ತು. ಅದಕ್ಕೂ ಮುನ್ನ ದಕ್ಷಿಣ ಕನ್ನಡದಲ್ಲಿ ಟ್ರಾಫಿಕ್ ದಂಡವನ್ನ ಸಂಗ್ರಹಿಸುವಂತ ಹೆಸರಲ್ಲಿ ಸರ್ಕಾರಕ್ಕೆ ವಂಚನೆ ಮಾಡಲಾಗಿದೆ ಎನ್ನುವಂಥ ಆರೋಪ ಕೇಳಿ ಬಂದಿತ್ತು. ಆಗ ಮುಂಬಡ್ತಿ ಮತ್ತೆ ವೇತನವನ್ನ ತಡೆ ಹಿಡಿಯಲಾಗಿತ್ತು. ಈ ರೀತಿಯಾಗಿ ನಾನಾ ಆರೋಪಗಳನ್ನ ಯೋಗೇಶ್ ಕುಮಾರ್ ಎದುರಿಸ್ತಾ ಇದ್ದಂತಹ ವ್ಯಕ್ತಿ. ಈ ಸೌಜನ್ಯ ಪ್ರಕರಣದಲ್ಲೂ ಕೂಡ ಇವರೇ ತನಿಖಾಧಿಕಾರಿಯಾಗಿದ್ರು. ಸೌಜನ್ಯ ಪ್ರಕರಣದ ದಿಕ್ಕು ತಪ್ಪಿಸಿದ್ದು ಕೂಡ ಇವರೇ ಎನ್ನುವಂತ ಆರೋಪ ಇದೆ. ಇದೀಗ ಯೋಗೇಶ್ ಕುಮಾರ್ ವಿರುದ್ಧ ಕೇಳಿ ಬರ್ತಿರುವಂತ ಮತ್ತೊಂದು ಆರೋಪ ಅಂದ್ರೆ ಅಕ್ರಮ ಆಸ್ತಿ ಗಳಿಕೆ ಮಾಡಿದ್ದಾರೆ ಅಂತ. ಪುತ್ತೂರಿನ ಕೆಮ್ಮಿಂಜೆ ಎನ್ನುವಂತ ಭಾಗದಲ್ಲಿ ಸೈಟ್ ಒಂದನ್ನ ಖರೀದಿ ಮಾಡಿ ಅಪಾರ್ಟ್ಮೆಂಟ್ ಒಂದನ್ನ ಕಟ್ಟಿಸಿದ್ದಾರೆ. ಬರೋಬ್ಬರಿ ಒಂಬತ್ತು ಕೋಟಿಯಷ್ಟು ಮೌಲ್ಯ ಇದೆ. ಜೀವನ ಪರ್ಯಂತ ದುಡಿದ್ರೂ ಕೂಡ ಅಷ್ಟು ಹಣವನ್ನ ದುಡಿಮೆ ಮಾಡೋದಕ್ಕೆ ಸಾಧ್ಯ ಆಗೋದಿಲ್ಲ. ಹೀಗಿರುವಂತ ಸಂದರ್ಭದಲ್ಲಿ ಅಷ್ಟು ಹಣ ಅಪಾರ್ಟ್ಮೆಂಟ್ ಕಟ್ಟಿಸೋದಕ್ಕೆ ಹೇಗೆ ಬಂತು ಅಂತ ಇದೀಗ ಸೌಜನ್ಯ ಪರ ಹೋರಾಟಗಾರರು ಪ್ರಶ್ನೆ ಮಾಡ್ತಿದ್ದಾರೆ. ಇದಕ್ಕೆ ಸಂಬಂಧಪಟ್ಟ ಹಾಗೆ ಇದೀಗ ಲೋಕಾಯುಕ್ತಕ್ಕೆ ದೂರನ್ನ ಕೊಟ್ಟಿದ್ದಾರೆ, ಯೋಗೇಶ್ ಕುಮಾರ್ ಆಸ್ತಿಯನ್ನ ಜಪ್ತಿ ಮಾಡಬೇಕು ಅಂತ. ನೋಡ್ಬೇಕು ಲೋಕಾಯುಕ್ತ ಯಾವ ರೀತಿಯಾದಂಥ ಕ್ರಮವನ್ನು ತೆಗೆದುಕೊಳ್ಳುತ್ತೆ ಅಂತ ಹೇಳಿ. ಸದ್ಯ ಸಿ I ಡಿಯಲ್ಲಿದ್ದಾರೆ ಈ ಯೋಗೇಶ್ ಕುಮಾರ್ ಎನ್ನುವಂತ ಅಧಿಕಾರಿ. ಹಾಗೆ ಮತ್ತೋರ್ವ ವ್ಯಕ್ತಿಯ ವಿರುದ್ಧವೂ ಕೂಡ ದೂರು ಕೊಡಲಾಗಿದೆ. ಆಗ ಸೌಜನ್ಯ ಪೋಸ್ಟ್ ಮಾರ್ಟಮ್ ಮಾಡಿದ್ದಂತ ಡಾಕ್ಟರ್ ರಶ್ಮಿ ಇವರು ಕೂಡ ಭಕ್ತಾದಂತ ಬಂಗಲೆಯೊಂದನ್ನ ಕಟ್ಟಿಸಿದ್ದಾರೆ. ಇವರಿಗೆ ಆ ಬಂಗಲೆಯನ್ನ ಕಟ್ಟಿಸೋದಿಕ್ಕೆ ಅಷ್ಟೊಂದು ಹಣ ಹೇಗೆ ಬಂತು, ಅವರು ಕೂಡ ಅಕ್ರಮ ಆಸ್ತಿಯನ್ನ ಗಳಿಕೆ ಮಾಡಿದ್ದಾರೆ ಎನ್ನುವ ರೀತಿಯಲ್ಲಿ ಡಾಕ್ಟರ್ ರಶ್ಮಿ ವಿರುದ್ಧವೂ ಕೂಡ ಇದೀಗ ಲೋಕಾಯುಕ್ತಕ್ಕೆ ದೂರು ಕೊಡಲಾಗಿದೆ. ಈ ರೀತಿಯಾಗಿ ತನಿಖಾಧಿಕಾರಿಗಳ ಬೆನ್ನು ಬೀಳುವಂತ ಕೆಲಸವನ್ನ ಹೋರಾಟಗಾರರು ಮಾಡಿದ್ದಾರೆ. ಈ ಮೂಲಕ ತನಿಖಾಧಿಕಾರಿಗಳಿಗೆ ನಡುಕ ಶುರುವಾಗಿದೆ. ನೋಡೋಣ ಈ ಎಲ್ಲ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಏನೆಲ್ಲ ಬೆಳವಣಿಗೆ ಆಗುತ್ತೆ ಅಂತ. ಆದರೆ ಇಂಥ ಒಂದು ಬೆಳವಣಿಗೆ ಆಗಲೇಬೇಕಾಗಿತ್ತು, ಒಟ್ಟಾರೆಯಾಗಿ ಆಗ್ತಾ ಇದೆ. ಒಂದು ಖುಷಿಯ ವಿಚಾರ ಅಂದ್ರೆ Sowjanya ಪ್ರಕರಣ ಎಲ್ಲೆಲ್ಲೋ ಸಾಗ್ತಾ ಇತ್ತು. ನ್ಯಾಯ ಸಿಗೋದು ಮರೀಚಿಕೆ, ನ್ಯಾಯ ಸಿಗೋದೇ ಇಲ್ಲ ಎನ್ನುವಂಥ ಮಾತುಗಳು ಕೇಳಿ ಬರ್ತಿತ್ತು. ಹೀಗಿರುವಂಥ ಸಂದರ್ಭದಲ್ಲಿ ಕಾನೂನು ರೀತಿಯಲ್ಲೂ ಕೂಡ ಒಂದಷ್ಟು ಒಳ್ಳೊಳ್ಳೆ ಬೆಳವಣಿಗೆ ಆಗ್ತಾ ಇದೆ. ಮರು ತನಿಖೆಗೆ ಸಂಬಂಧಪಟ್ಟ ಹಾಗೆ ಸರಿಯಾದಂಥ ಮಾರ್ಗದಲ್ಲಿ ಸಾಗ್ತಾ ಇದೆ.
ಪರಿಗಣಿಸಿಲ್ಲ ಅಥವಾ ತಗೊಂಡಿಲ್ಲ.
ಮತ್ತೊಂದು ಕಡೆಯಿಂದ ತನಿಖಾಧಿಕಾರಿಗಳಿಗೂ ಕೂಡ ನಡುಕ ಹುಟ್ಟಿಸುವಲ್ಲೂ ಕೂಡ ಹೋರಾಟಗಾರರು ಯಶಸ್ವಿಯಾಗಿದ್ದಾರೆ.
ಹಾಗೆ ನೀವು ಈ ಕಡೆ ಕಾಡಲ್ಲಿ ಗಮನಿಸ್ತಾ ಇದ್ದೀರಿ, ಇಲ್ಲಿ ಶಾಂತಿವನದ ಬಿಲ್ಡಿಂಗ್ ಇದೆ. ಅಂದ್ರೆ ಧರ್ಮಸ್ಥಳಕ್ಕೆ ಸಂಬಂಧಪಟ್ಟಂತವರ ಬಿಲ್ಡಿಂಗ್.
ಮುಂದೆ ಆಗೋದೆಲ್ಲವೂ ಕೂಡ ಒಳ್ಳೆಯದಕ್ಕೆ.
ಇಲ್ಲಿ ಕಾಡು ಒಳಗಡೆ ಕಾಣಿಸ್ತಾ ಇಲ್ಲ ಅನ್ಕೋತೀನಿ ನಾನು.
ಇನ್ನೇನೇನು ಬೆಳವಣಿಗೆ ಆಗುತ್ತೆ ಅದಕ್ಕೆ ಸಂಬಂಧಪಟ್ಟಂತ ಮಾಹಿತಿಯನ್ನ ಮುಂದಿನ ವಿಡಿಯೋದಲ್ಲಿ ನಿಮ್ಮ ಮುಂದೆ ಇಡ್ತಾ ಹೋಗ್ತೀನಿ.
ಈ ಕಾಡು ಒಳಗಡೆ ಆ ಬಿಲ್ಡಿಂಗ್ ಇದೆ. ಆ, ಇದು ಈ ಪ್ರಕರಣಕ್ಕೆ ಇನ್ನಷ್ಟು ಪೂರಕ ಆಗತ್ತೆ.
ಧನ್ಯವಾದ ಇಲ್ಲಿವರೆಗೆ ವಿಡಿಯೋ ನೋಡಿದ್ದಕ್ಕಾಗಿ.
ನೀವು ಯಾವ ರೀತಿ ಅನ್ನೋದು ನೀವೇ ಯೋಚನೆ ಮಾಡಿ, ನಾನು ಬಾಯಿ ಬಿಟ್ಟು ಹೇಳೋದಕ್ಕೆ ಹೋಗೋದಿಲ್ಲ. ಅಲ್ಲಿ ಬಿಲ್ಡಿಂಗು ಹಂಚೆಲ್ಲವೂ ಕೂಡ ನಿಮಗೆ ಕಾಣಿಸ್ತಾ ಇದೆ. ಹಾಗೆ ನಾವಿಲ್ಲಿ ಕೆಳಗಡೆ ಬಂದ್ರೆ ಸ್ವಲ್ಪ Sowjanya ಇದೇ ಸ್ಪಾಟ್ ನಲ್ಲಿ ನಡ್ಕೊಂಡು ಬರ್ತಾ ಇದ್ರು. ನಡ್ಕೊಂಡು ಬರುವ ಸಂದರ್ಭದಲ್ಲಿ ಸೌಜನ್ಯಗಳನ್ನ ಎಳ್ಕೊಂಡು ಹೋಗಿದ್ದು ಇದೇ ಸ್ಪಾಟ್ ನಲ್ಲಿ. ನೀವು ಇಲ್ಲಿ ಗಮನಿಸ್ತಾ ಇದ್ದೀರಿ, ಇದು ಮೇನ್ ರೋಡ್ ರೀ, ಇದು ಯಾವ ಕಾಡಲ್ಲ ಏನು ಅಲ್ಲ, ರಾಜಮಾರ್ಗ ಅಂತ ಕರಿತೀವಿ, ಪ್ರಮುಖವಾದಂತ ರಸ್ತೆ. ನಿಜವಾಗ್ಲೂ ದುರಂತ ಇದು. ಇಂಥ ಮೇನ್ ರೋಡ್ ನಲ್ಲಿ ಓರ್ವ ಹುಡುಗಿನ ಎಳ್ಕೊಂಡು ಹೋಗ್ತಾರೆ, ಅದು ಕೂಡ ಹಾಡು ಹಗಲೆ ಜನ ಓಡಾಡುವಂತ ಪ್ಲೇಸ್ ನಲ್ಲಿ ಇಂತಲ್ಲಿ ಎಳ್ಕೊಂಡು ಹೋಗ್ತಾರೆ ಅಂದ್ರೆ ಈ ಕಾನೂನು ಎಲ್ಲಿಗೆ ಬಂದಿದೆ ಅಥವಾ ಜನಕ್ಕೆ ಭಯನೇ ಇಲ್ವಾ ಎನ್ನುವಂತ ಪ್ರಶ್ನೆ ಸಹಜವಾಗಿ ಮೂಡುತ್ತೆ. ಇಲ್ಲಿ ಸೌಜನ್ಯಗಳನ್ನ ಎಳ್ಕೊಂಡು ಹೋಗ್ತಾರೆ. ಇಲ್ಲಿಂದ ಇಲ್ಲಿ ಎಳ್ಕೊಂಡು ಹೋಗುವ ಸಂದರ್ಭದಲ್ಲಿ ಏನಾಗುತ್ತೆ, ಪರಿಮಳ ಟೀಚರ್ ಅಂತ ಒಬ್ರು.